ಹಾಯ್ ದೋಸ್ತರು, ನಾವು ಬಂದಿ ನೋಡಿ ಇವತ್ತು ರಾಯಬಾಗ ಎತ್ತಿನ ಸಂತೆ ಬಂದ್ರಿ. ಈ ರಾಯಬಾಗ ಸಂತೆ ಪ್ರಸಿದ್ಧವಾದ ಸಂತೆ ರೀ. ಹಂಗೆ ನಮ್ಮ UK NADU channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿ ಬರ್ರಿ ದೋಸ್ತರ. ವಿಡಿಯೋ ಕೊನೆ ತನಕ ನೋಡಿ ಬರ್ರಿ ದೋಸ್ತರ. ಮಾರ್ಕೆಟ್ನಾಗೂ ರೇಟ್ ಏನು ನೋಡೋಣ ಬರ್ರಿ.
ಹಾಂ, ಇವು ಯಾವ್ರು ಕರ ರೀ?
ಸಾಂಗೋಲ.
ಸಾಂಗೋಲ ತಂದ್ರಿ ನೀವು. ಈಗೇನು ಹೇಳ್ತೀರಿ ಜೋಡಿ?
55.
55,000 ಹೇಳ್ತೀರಿ. ಇದ್ರ ಪ್ಯಾನೆಲ್ ಏಟ್ ಬಂದ್ರೆ ಬಿಡ್ತೀರಿ ನೀವು?
ಹಾಂ.
ಪ್ಯಾನೆಲ್ ಏಟ್ ಬಂದ್ರೆ ಕೊಡ್ತೀರಿ?
ಹೆಂಗೆ ಬಿಡ್ತಾವ್ರ? 40.
ಹಾಂ, 40 ಬಂದ್ರೆ ಕೊಡ್ತೀರಿ ಅವಲ್ಲ.
40.
ನೋಡಿ ದೋಸ್ತರ, ಸಾಂಗೋಲ ಕರ ಹತ್ರ ಆ ಕಡೆ ತಂದಾರಿ. ಅಣ್ಣ, ನಿಮ್ದು ಖುದ್ದೂರು ಸಾಂಗೋಲನ, ನೀವು ವ್ಯಾಪಾರಸ್ಥರು?
ವ್ಯಾಪಾರಿ ಐತಿ.
ವ್ಯಾಪಾರಸ್ಥರು ನೀವು. ಮಾಲಕ್ರು, ಇವೇನು ರೇಟ್ ಹೇಳ್ತೀರಿ?
ಇಪ್ಪು 45.
ಇವಾಗ 45 ಹೇಳ್ತೀರಿ. ಇದ್ರ ಕೊಡೋದು ಪ್ಯಾನೆಲ್ ರೀ?
30.
30 ಬಂದು ಕೊಡ್ತೀರಿ. ಇದ್ರೇನು ಹೂಡಿಲ್ಲ ಏನಿಲ್ಲ, ಒಟ್ಟು ಕರಾರಿ ಇವು. ಹೋಗಿ ಮುಂದೆ ಮಾಡ್ಕೋಬೇಕು. ನೋಡಿ ದೋಸ್ತರ, ಇಲ್ಲಿ ಒಂದು ಬರ್ರಿ ಅವರು ಮಾಲಕ್ರಿ. ಇವಕ್ಕೇನು ಹೇಳ್ತೀರಿ ಮಾಲಕ್ರ?
42.
42,000. ಇದ್ರ ಪ್ಯಾನೆಲ್ ಕೊಡೋದು?
ಫೈನಲ್ 28.
28 ಬಂದ್ರೆ ಕೊಡ್ತೀರಿ ಪ್ಯಾನೆಲ್ ಜೋಡಿ. ಇವೇನು ಹೇಳ್ತೀರಿ ಮಾಲಕ ಜೋಡಿ?
ಇಪ್ಪು 45.
ಇವಕ್ಕೂ 42 ಹೇಳ್ತೀರಿ. ಇದ್ರ ಕೊಡೋದು ರೀ?
33.
30 ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಇವೆಲ್ಲ ಕರ ಎಲ್ಲ ಸಾಂಗೋಲ ಸೈಡ್ ರೀ, ಕರ್ಗೋಡಲ್ಲ ರೀ. ಕರ ಅಂದ್ರೆ ಎಲ್ಲ ಚಲೋ ಚಲೋ ಕರ ತರ್ತಾರೆ ಇವ್ರಿ. ಸಾಂಗೋಲದಿಂದ ಬರ್ತಾರಲ್ಲ ಇವು. ರಾಯಬಾಗ್ ಸ್ಟೇಷನ್ ಇದ್ರಾಗ ರೀ, ಸಂತ್ಯಾಗ ರೀ ಇವ. ಕರ ಅಂದ್ರೆ ಎಲ್ಲ ಚಲೋ ಅದಾವ್ರಿ, ಎಲ್ಲ ಹಬ್ಬ ಬೇಸದವ್ರಿ. ಎಲ್ಲ ಕರ ಒಟ್ಟು ಈಗ ಒಂದು ವರ್ಷದ ಕರ ರೀ ಎಲ್ಲ ರೀ. ಮಲಿ ಪಲಿ ಬಿಟ್ಟಿರ್ತಾವ್ರಿ, ಕರ ಚಲೋ ಅದಾವ್ರಿ. ಮಾಲಕ, ನಿಮ್ಮ ಸ್ವಲ್ಪ ಮೊಬೈಲ್ ನಂಬರ್ದು ಹೇಳ್ತೀರನ? ಹೇಳ್ರಲೆ.
90 21 77 63
90 21 77 63
82.
82. ನೋಡಿ ದೋಸ್ತರ, ಇವ್ರಿಗೆ ಕಾಲ್ ಮಾರಿ, ಇವ್ರಿಗಿಂತ ಚಲೋ ಚಲೋ ಹೊರಗೆ ಬರ್ತಾರೆ. ರಾಯಬ್ಯಾಗ್ ಪ್ರತಿ ಬೆಸ್ತಾರನ ಬರ್ತಾರೆ ಇವ್ರಿ ಮಾರ್ಕೆಟ್ನಾಗ ರೀ. ಚಲೋ ಅಂತ ಹೊರ್ಗೋ ತರ್ತಾರೆ. ಬರ್ರಿ ಇಲ್ಲಿ ಮಾರ್ಕೆಟಿಗೆ ಅದು ರೀ. ಯಾವ್ರು ರೀ?
ಕರ್ಲಟ್ಟಿವ್ರಿ.
ಕರ್ಲಟ್ಟಿವ್ರಿ. ಇವು ಬಾಯಿ ಹೆಂಗದಾವ್ರಿ?
ಬಾಯ್ ಸೌಂಡ್ ಮಾಡ್ಯಾವ್ರಿ.
ಬಾಯಿ ಸೌಂಡ್ ಮಾಡ್ಯಾವ್ರಿ. ಇವು ಕಿಮ್ಮತ್ತೇನು ಹೇಳ್ತೀರಿ?
ಕಿಮ್ಮತ್ತು 2.10 ಹೇಳ್ತೀವಿ.
2,10,000 ಹೇಳ್ತೀರಿ. ಇವು ಎರಡು ಹೊಲಕ್ಕವ್ರಿ?
ಎರಡು ಹೋಗ್ಲಕ್ಕ.
ಎರಡು ಹೊಲಕ್ಕವ್ರಿ. ಪ್ಯಾನೆಲ್ ಇದ್ರು ಎಷ್ಟು ಬಂದ್ರೆ ಬಿಡ್ತೀರಿ?
ಫೈನಲ್ ಇವು 1.75 80.
1.75 80 ಬಂದ್ರೆ ಬಿಡ್ತೀರಿ. ಅಣ್ಣ, ನಿಮ್ಮ ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ತೀರಣ್ಣ? ಹೇರ್ಲೆ.
72 04 68 65 21.
72 04 68 65 21. ನೋಡಿ ದೋಸ್ತರ, ದೊಡ್ಡ ಎತ್ತವ್ರಿ, ಮಾಪಿನ ಎತ್ತವ್ರಿ, ತರ್ಬನ್ ಜಿಗು ಅಂತವ್ರಿ. ಇವ್ರಿಗೆ ಕಾಲ್ ಮರಿ ತರ್ತಾರೆ, ಪ್ರತಿ ಬೆಸ್ತಾರ ಬರ್ತಾರೆ ಮಾರ್ಕೆಟಿಗೆ ತೊಗೊಂಬರ್ತಾರೆ ಇವ್ರಿ. ಎತ್ತು ಅಂದ್ರೆ ಭಾಳ ಮಾಪ್ ಅದಾವ್ರಿ ಇವ. ಸದ್ಯ ಈಗ ರಾಯಬಾಗ್ ಸಂತೆ ಹೈಯೆಸ್ಟ್ ಮಾಪ್ ರೀ ಇವು ಎತ್ತು ರೀ. ಅಣ್ಣ, ಹುಡ್ಲಕ್ಕೆಲ್ಲ ಖಾತ್ರಿ ಕೊಡ್ತೀರಿ? ಎಲ್ಲ ಖಾತ್ರಿ ಅದಾವ್ರಿ. ನೋಡಿ ಸರ್, ಎಲ್ಲ ಖಾತ್ರಿ ಕೊಡ್ತಾರೆ ರೀ. ಎತ್ತ ಅಂದ್ರೆ ಮಾಪ್ ಭಾಳ ಅದಾವ್ರಿ. ಎತ್ತ ಅಂದ್ರೆ ಭಾಳ ಬಂದೂರ್ದವ್ರಿ, ಕೈ ಕಾಲು ಹಾಕೋದ್ರಿ. ಎತ್ತು ಮಾಪಿನ ಎತ್ತವ್ರಿ ಇವ.
ಮಾಲಕ್ರಿ ಇವು ಯಾವ್ರೂರು ಎತ್ರಿ?
ನಂದಗಾಂವ್ ರೀ.
ನಂದಗಾಂವ್ದು ರೀ. ಇವಾಗ ಬಾಯಿ ಹೆಂಗದಾರ ಇವು?
ಕಡಲ್ನಾಗ ಅದ ರೀ.
ಕಡಲ್ನ್ಯಾಗ ಅದಾವ ರೀ. ಇವು ಕಿಮ್ಮತ್ತೇನು ಹೇಳ್ತೀರಿ?
1.30 ಹೇಳ್ತೇನೆ ರೀ.
1,30,000 ರೂಪಾಯಿ ಹೇಳ್ತೀರಿ. ಇವು ಎರಡು ಹೋಗ್ಲಕ್ಕ ಒಪ್ಪರ್ ಹೊಕ್ಕವು?
ಎರಡು ಆಗಲ್ಲ ಬೇಕಾದ್ರೆ ಹೊಡಿರಲ್ಲ.
ಎರಡು ಹೋಗ್ಲಕ್ಕ ರೀ ಇವು. ಅಣ್ಣ, ಇದ್ರ ಪ್ಯಾನೆಲ್ ಎಟ್ಟು ಬಂದ್ರೆ ಬಿಡ್ತೀರಿ ಮಾಲಕ್ರ?
ಅವ್ ಮ್ಯಾಲ ವಯಸ್ಸು ಕೊಡ್ತೀನಲ್ಲ.
ಮ್ಯಾಲ ಒಂದ್ರ ಮ್ಯಾಲ ಬಂದ್ರೆ ಹೆಚ್ಚು ಬಂದ್ರೆ ಅವ್ರು ಮಾಡ್ಕೋತೀರಿ. ನೋಡಿ ದೋಸ್ತರ, ಎತ್ತ ಬಂದ್ರೆ ಬಂದಿರೋದ ಕೈ ಕಾಲಾಗ್ರಿ. ಎತ್ತ ಖಾತ್ರಿ ಕೊಡ್ತಾರತ್ರಿ ಹುಡಿಯಾಡಕ್ಕೆಲ್ಲ ರೀ. ಎತ್ತ ಒಂದು 7 ಗೇನ್ ಮಟ್ಟ ಎತ್ತದವ್ರಿ ಇವು. ಎತ್ತ ಮರ ಚಲೋ ಅದಾರ ದೋಸ್ತರ ಹಂಗೆ. ಅಣ್ಣ, ನಿಮ್ದಿಕ್ಕ ಯಾವಂತೂ ವಾರ ವಾರ ಎತ್ತ ಇರತ್ತಾರ ಅಂತಾವ್ರಿ.
ಖಾಯಂ ಇರ್ತಾರೆ ಅಂತೇಳಿ ಖಾಯಂ.
ನೀವು ಕಾಯಂ ಇರ್ತೀರಿ ಎಲ್ಲ, ನೀವು ವ್ಯಾಪಾರಸ್ಥರ ರೀ.
ಹಾಂ, ವ್ಯಾಪಾರ.
ಸ್ವಲ್ಪ ನಿಮ್ದು ಮೊಬೈಲ್ ನಂಬರ್ ಹೇಳ್ರಿ.
799.
799 ರೀ.
67.
67.
87.
87.
010.
010. ನೋಡಿ ದೋಸ್ತರ, ಅವ್ರಿಗೆ ಕಾಲ್ ಮರ್ರಿ, ಯಾರಿಗಾರ ಖಾತ್ರಿ ಮ್ಯಾಗ ಎತ್ತ ಕೊಡ್ತಾರೆ, ಚಲೋ ಅಂತಾವ್ರಿ. ಮಾಲಕ್ರ?
ಮೊಸರು ಪೇನ.
ಮೊಸರು ಗುಪ್ಪಿನ.
ಹತ್ತನೇ ತಾಲೂಕು.
ಹತ್ತನೇ ತಾಲೂಕು ಮೊಸರು ಗುಪ್ಪಿ ಅವ್ರಿ. ಇವನ ಬಾಯಾಗ ಹೆಂಗದಾವ?
ಕಡಲಿದಾರೆ.
ಕಲ್ಲ ಸರ್ತ್ನಾಗ ಅದಾವ. ಇವು ಕಿಮ್ಮತ್ತೇನು ಹೇಳ್ತೀರಿ?
ಕಿಮ್ಮತ್ತು ಇವಕ್ಕ 1.40 ಹೇಳ್ತೀರಿ.
1,40,000 ರೂಪಾಯಿ ಹೇಳ್ತೀರಿ. ಇದ್ರ ಪ್ಯಾನಲ್ ಕುಡ್ದು ಇಟ್ಟು ಬಿಡ್ತೀರಿ?
ಒಟ್ಟು 1.20 ಕೊಡ್ತಾರೆ.
1.21 ಕೊಡ್ತೀರಿ. ಅಣ್ಣ, ಎರಡು ಹೋಗ್ಲಕ್ಕ ನೀವು?
ಎರಡು
ಹೆಚ್ಚಕ್ಕೆ ಹೊಕ್ಕಾವು. ಈ ಹುಡಿಯಾಗೆಲ್ಲ ಖಾತ್ರಿ ಕೊಡ್ತೀರಿ ಎಲ್ಲ ನೀವು ವ್ಯಾಪಾರಸ್ಥರ. ನೋಡಿ ದೋಸ್ತ, ಹುಡಿಯಾಕ ಖಾತ್ರಿ ಕೊಡ್ತಾರತ್ರಿ. ಎತ್ತ ಮಾತ್ರ ಬಿರ್ಸ ಗಿಡದಾವ್ರಿ. ಓಮ್ಯಾಗ ಹುಡ್ಕುದ್ರಿ. ಒಂದು 7 ಗೇನ ಮ್ಯಾಲ್ದಾವ್ರಿ ಎರಡು ಎತ್ತ. ಇವು ಮಿಕ್ಸ್ ಅದಾವ್ರಿ, ಇವು ಜರ್ಸಿ ಮಿಕ್ಸ್ ಒಳಗೆ ರೀ. ಎತ್ತ ಮಾಪ್ದಾವ್ರಿ. ಎತ್ತ ಮರ ಚಲೋ ಅದಾವ ದೋಸ್ತರ ಹಂಗೆ. ಮಾಲಕ್ರಿ ಇವ?
ನಾಗರ್ಮಳ.
ನಾಗರ ಮುನ್ನೋಳ ರೀ. ಇವು ಬ್ಯಾಗ್ ಹೆಂಗದಾರ ಎರಡು?
ಅರ್ಲಿ ಅದಾರ.
ಎರಡು ಅರಿಲ್ಲ ರೀ. ಎರಡು ಯಾವಾಗ ಲೊಕ್ಕನ್ರಿ?
ಎಡ್ಡಾಗಲ್ ಹೂಡಿ ರೊಕ್ಕ ಕೊಟ್ಟಿಲ್ಲ.
ಎರಡು ಯಾವಾಗ ಒಟ್ಟು ಗ್ಯಾರಂಟಿ ಕೊಡ್ತೀರಿ?
ಹಾಂ, ಫುಲ್ ಗ್ಯಾರಂಟಿ.
ಇವು ಕಿಮ್ಮತ್ತು ಏನು ಹೇಳ್ತೀರಿ?
1.30 ರೀ.
1.30 ಸಾವಿರ ಹೇಳ್ತೀರಿ.
ಬರೇ.
ಅಣ್ಣ, ಇದ್ರ ಪ್ಯಾನೆಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಒಟ್ಟು 1.15 ಬಂದ್ರೆ ಕೊಡ್ತೀವಿ.
1.15 ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಮಾಲಕ್ರ ಗ್ಯಾರಂಟಿ ಕೊಡ್ತಾರತ್ರಿ. ಎರಡು ಆಗಲ್ ಹೊಕ್ಕಾತ್ರಿ. ಪ್ಯಾನೆಲ್ ಒಂದು ಬಂದ್ರೆ ಕೊಡ್ತಾರತ್ ನೋಡ್ರಿ. ಎತ್ತು ಅಂದ್ರೆ ಚಲೋ ಅದಾವ ರೀ. ಒಳ್ಳೆ ಬಲಿ ಮಾಪಿನ ಎತ್ತಾರ ಇವ.
10 ರೂಪಾಯಿ ಬೇಡ, ಅವ್ರ ರೊಕ್ಕನೂ ಕೊಡೋದು ಬೇಡ.
ಮಾಲಕ್ರಿ, ಇವು ನಿಮ್ಮನ್ನ ರೀ ಇವನ್ ಜೋಡ. ಇವಕ್ಕೇನು ಹೇಳ್ತೀರಿ ಕಿಮ್ಮತ್ತು ರೀ?
1.5.
1,05,000 ಹೇಳ್ತೀರಿ. ಇವು ಹೆಂಗದಾರ ನಾ ಬಾಯಾಗ?
ಎರಡು ಅದಾವ.
ಎರಡು ಎಲ್ಲ ಇದ್ದಾವೆ. ಇವು ಎಡಕ ಬಲ್ಕ ಎರಡು ಕಡೆ?
ಈಗ ಹೆಂಗದ ಹಿಂಗೆ ತಗೋತಾರೆ.
ಒಟ್ಟು ಹಿಂಗೆ ಹಚ್ಚಕ್ಕವ್ರಿ.
ಈಗ ಹೆಂಗದ ಹೆಂಗ.
ಹಾಂ ರೀ, ಅದು ಬಲ್ಕರಿ, ಇದು ಎಡಕರಿ. ಹಾಂ ರೀ. ಇದ್ರ ಪ್ಯಾನೆಲ್ನ ಎಷ್ಟು ಬಂದ್ರೆ ಬಿಡ್ತೀರಿ ಇದನ್ನ?
ಇವು ಒಟ್ಟು 85 ಆರು ಕೊಡೋದು.
85 ಬಂದು ಕೊಡ್ತೀರಿ. ಮಾಲಕ್ರು 85 ಬಂದು ಕೊಡ್ತಾತ್ರಿ ಪ್ಯಾನೆಲ. ಹೋರಿ ಮತ್ತು ಚಲೋ ಅದಾವ ರೀ ಇವ. ಎಡ್ಡಲ್ಲಿದಾವ ರೀ, ಕೈ ಕಾಲಾಗ ಬಂದಿರ್ತಾವ್ರಿ ಎರಡು. ಮಾಲಕ್, ನಿಮ್ಮ ಸ್ವಲ್ಪ ಮೊಬೈಲ್ ನಂಬರ್ ಐತೇನು ರೀ?
ಹಾಂ, ಐತಿ.
ಹೇರ್ಲೆ.
81.
81.
97.
97.
42.
42.
93.
93.
66.
66. ನೋಡಿ ದೋಸ್ತ್ರಿ, ಇವ್ರಿಗೆ ಫೋನ್ ಹಚ್ಚ್ರಿ ಯಾರಿಗಾರ ಹೊರ್ಗೋಬೇಕಾರೆ. ಚಲೋ ಚಲೋ ಹೋರಿ ಇರ್ತಾವೆ ಇರ್ತಕ್ರಿ, ಚಲೋ ಇರ್ತಾವು, ಎತ್ತು ಇರ್ತಾವೆ ರೀ. ಏನವ?
67.
67,000 ಮುಗಿದು. ರೈತರು ತೊಂದ್ರೆ ನೀವು? ನೋಡಿ ದೋಸ್ತ್ರ, 67,000ಕ್ಕೆ ಮುಗ್ದೋತ್ರಿ ಇವ.
ಇವ ಬೆಳ್ಕುಡ್ದಾರ ಮುಗಿದು ನೋಡ್ರಿ ಇವು.
ಮಕ್ಕಳು ಮಕ್ಕಳು.
ದೋಸ್ತ್ರ, ಇಲ್ಲಿ ಒಂದು ಹುರ್ಗೋದವ್ರ ಬಲೆ ಜೋರ್ದವ್ರಿ ಮಾಲಕ್. ಮಾಲಕ್ರಿ, ಇವ ಯಾವ್ರಂದ್ರಿ? ಕೆರೂರ್ ರೀ.
ಕೇರು.
ಇವು ಬಾಯಿ ಹೆಂಗದಾವ್ರಿ?
ನಾಲ್ಕಲ್ಲಿ ಎರಡು.
ಇದು ನಾಲ್ಕಲ್ಲಿ ಐತೇನ್ರಿ ಇದು?
ಅದ ಅದೇ.
ಅದು ನಾಲ್ಕಲ್ಲಿ ಐತ್ರಿ, ಇದು ಎರಡಲ್ಲಿ ಐತ್ರಿ.
ಎರಡು.
ಎಲ್ಲ ಹುಡಿರಿ ರೀ?
ಹಾಂ, ಎಲ್ಲ ಹುಡುಗ.
ಎಡ್ಡು ಹೆಗಲ್ ಹೋಕಾರೇನ್ರಿ?
ಎಲ್ಲಿ ಒಂದೇ ಹೇಳಿ ಬಸಣ.
ಹಾಂ ಹಾಂ ರೀ. ಇದು ಎಚ್ಚಕ್ರಿ ಇದ?
ಹಾಂ.
ಇದು ಎಚ್ಚಕ್ರಿ ಇದ? ಬಲ್ಕನ್ರಿ ಇದ?
ಈಗ ಯಾರ ಹಿಂಗೆ ಹೊಡೋದು.
ಇದು ಎಡಕರಿ, ಅದು ಬಲಕರಿ ಅದ. ಕಿಮ್ಮತ್ತು ರೀ?
ಕಿಮ್ಮತ್ತು 1.40.
1,40,000 ರೂಪಾಯಿ ರೀ. ಮಾಲಕಿದ್ರ ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಫೈನಲ್ ಮ್ಯಾಲೆ 25.
ಒಟ್ಟು 1,20,000 ಬಂದ್ರೆ ಬಿಡ್ತೀರಿ. ಹೆಚ್ಚು ಕಮ್ಮಿ ಮಾಡಿದ್ರೆ ಬಿಡ್ತೀರಿ.
ಹಾಂ, ಬಿಡ್ತೇನೆ ಬಿಡ್ತೇನೆ.
ನೋಡಿ ದೋಸ್ತರ, 1,20,000 ಬಂದ್ರೆ ಬಿಡ್ತಾರೆ ಮಾಲಕರ. ಹೋರಿ ಮಾತ್ರ ಭಾಳ ಹಸಂದವ್ರಿ ಎಡ್ಡು. ಹೋರಿ ಅಂದ್ರೆ ಭಾಳ ನೀಡ್ದಾವ್ರಿ. ಹಂಗೆ ನಮ್ಮ UK NADU channel subscribe ಆಗತ್ತೆ ಬರ್ರಿ, ಶೇರ್ ಮಾಡ್ರಿ ಹಂಗೆ. ನೋಡಿ ದೋಸ್ತರ, ಎಡ್ಡು ಜಸ್ಟ್ ಎರಡಲ್ಲಿ ಇದಾವ ಹೊರಗೋರಿವ. ಎಡ್ಡು ವ್ಯಾಪಾರ ಮುಗಿದ್ರಿವ. ಇವ ಒಂದರ ಮ್ಯಾಲ ಮುಗ್ದಾರ ಇವು. ಒಂದ್ರ ಒಳಗಿನ ಮುಗಿದಿಲ್ರಿವ, ಒಂದರ ಮ್ಯಾಲ ಮುಗ್ದಾರಿವ. ಜಸ್ಟ್ ಇದ ಮುಗಿದ್ರ ವ್ಯಾಪಾರ ಇವ. ಒಂದ್ರ ಮ್ಯಾಲ ಮುಗಿದ್ರ ಮಾಲಕರು. ಮಾಲಕ್ರು ಯಾವ್ರು ಹೋರಿ ಇವ್ರಿ? ಜಸ್ಟ್ ಯಾವ್ರ ಮುಗ್ದು ನೋಡ್ರಿ.
ನಾಗರ ಮುನ್ನೋಳಿ.
ನಾಗರ ಮುನ್ನೋರಿ. ಹಾಂ.